ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 081822673000. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 081922601111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa.
Karnataka ರಾಜ್ಯ ಸರ್ಕಾರದ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರರವರ ರಾಜೀನಾಮೆಯನ್ನು ಆಗ್ರಹಿಸಿ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಅಬಕಾರಿ ಇಲಾಖೆಯಲ್ಲಿ ಕೋಟ್ಯಂತರ ರೂಪಾಯಿಗಳ ಭ್ರಷ್ಟಾಚಾರದ ಆರೋಪ ಹೊತ್ತಿರುವ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ರಾಜೀನಾಮೆಯನ್ನು ಒತ್ತಾಯಿಸಿ ನಡೆದ ಪ್ರತಿಭಟನೆಯಲ್ಲಿ ಪರಿಷತ್ ಶಾಸಕ ಡಾಕ್ಟರ್ ಧನಂಜಯ ಸರ್ಜಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ಪ್ರತಿಭಟನೆಯಲ್ಲಿ ಮಾತನಾಡಿದ ಧನಂಜಯ ಸರ್ಜಿ, ರಾಜ್ಯದಲ್ಲಿರುವುದು ಕಲೆಕ್ಷನ್, ಕರಪ್ಷನ್ ಮತ್ತು ಕಮಿಷನ್ ಸರ್ಕಾರ. ಆಡು ಮುಟ್ಟದ ಸೊಪ್ಪಿಲ್ಲ, ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಸಿದ ಪದಾರ್ಥ ಇಲ್ಲ ಎಂದು ಪರಿಷತ್ ಶಾಸಕ ಧನಂಜಯ ಸರ್ಜಿ ತಿಳಿಸಿದರು. ಸಣ್ಣ ಬ್ರೇಕ್ ನಂತರ ಶಿವಮೊಗ್ಗ ನ್ಯೂಸ್ ಬ್ಯೂರೋದಲ್ಲಿ ಸುದ್ದಿಗಳು ಮುಂದುವರಿಯುತ್ತೆ. Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಒಂದನೇ ಸಿ ಅಂದ್ರೆ ಕಲೆಕ್ಷನ್, ಎರಡನೇ ಸಿ ಅಂದ್ರೆ ಕರಪ್ಷನ್, ಮೂರನೇ ಸಿ ಅಂದ್ರೆ ಕಮಿಷನ್ ಅಂತ. Collection, corruption, commission. ಇನ್ನೊಂದ್ಸರಿ, ಕಲೆಕ್ಷನ್, ಕಮಿಷನ್, ಕರಪ್ಷನ್. ಈ ಮೂರು ಸಿಗೆ ಹೇಗೆ ಕಲೆಕ್ಷನ್ ಅಂತೇಳಿ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತೆ, ಕಾಂಗ್ರೆಸ್ ಸರ್ಕಾರ ಏರಿಸಿದ ಬೆಲೆ ಇರುವಂತ ಪದಾರ್ಥಗಳಿಲ್ಲ ಅಂತ. ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕುಡಿತೀವಿ, ಹಾಲಿನ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ಪಾಪ ರಾತ್ರಿ ಕಷ್ಟಪಟ್ಟು ಹೋರಾಡಿ ಕೆಲಸ ಮಾಡಿ ಬಂದವರು ರಾತ್ರಿ ಆಲ್ಕೋಹಾಲ್ ಕುಡಿಬೇಕು ಅಂದ್ರೆ ಅದ್ರ ಪರ್ಸೆಂಟೇಜ್ ಕೂಡ ಜಾಸ್ತಿ ಮಾಡಿದ್ದಾರೆ. ನೀವು ಯಾವುದೇ ಪದಾರ್ಥ ಬಿಟ್ಟಿಲ್ಲ ಅವ್ರನ್ನ ಬೆಲೆ ಏರಿಕೆ ಆಗದ. ಊಟದ ಬೆಲೆಯಿಂದ ಹಿಡಿದು, ಪೆಟ್ರೋಲ್ ಬೆಲೆಯಿಂದ ಹಿಡಿದು, ಟ್ರಾನ್ಸ್ಫಾರ್ಮರ್ ಬೆಲೆಯಿಂದ ಹಿಡಿದು, ಚಾಪಾ ಕಾಗದ ಬೆಲೆಯಿಂದ ಹಿಡಿದು ಪ್ರತಿಯೊಂದರ ಬೆಲೆಯನ್ನು ಜಾಸ್ತಿ ಮಾಡಿ. ಹಾಗಾಗಿ ಕಲೆಕ್ಷನ್ ಜಾಸ್ತಿ ಮಾಡಿರುವ ಸರ್ಕಾರ ಯಾವುದು?
ಯಾವುದು? ಎಸ್, ಕಾಂಗ್ರೆಸ್ ಸರ್ಕಾರ. ಮತ್ತೆ ಎರಡೇ ಸಿ ಬರೋಣ, ಕಲೆಕ್ಷನ್. ನನ್ನ ಅಬಕಾರಿ ಇಲಾಖೆಗೆ ಮತ್ತೆ ಕಲೆಕ್ಷನ್, ಕಮಿಷನ್, ಕರಪ್ಷನ್ ಹೆಂಗ್ ಹೆಂಗ್ ಬಂದಿದೆ ಅಂತ ಆಮೇಲೆ ಉಲ್ಲೇಖ ಮಾಡ್ತೇನೆ. ಎರಡೇ ಸಿ ಅಂದ್ರೆ ಕಮಿಷನ್, ಹೌದಾ, ಅಂಡ್ ಕರಪ್ಷನ್. ಈ ಕಮಿಷನ್ ನಿಮಗೆ ಯಾವ್ದಾದ್ರು ಸರ್ಕಾರಿ ಅಧಿಕಾರಿಗಳಿಗೆ ಕೇಳಿ, ವರ್ಗಾವಣೆಗೆ ಎಷ್ಟೆಷ್ಟು ಕಮಿಷನ್ ತಗೊಂತಾರೆ ಅಂತ, ಯಾವ್ದಾದ್ರು ಕಂಪ್ನಿಗಳಿಗೆ ಕೇಳಿ ಎಷ್ಟೆಷ್ಟು ಕಮಿಷನ್ ಅವರು ತಗೊಂತಾರೆ ಅಂತ. ವರ್ಗಾವಣೆಗೆ ಕಮಿಷನ್, ಯಾವ್ದಾದ್ರು ಒಂದು ಮಂಜೂರು ಮಾಡ್ಕೊಡ್ಬೇಕು ಅಂದ್ರೆ ಕಮಿಷನ್, ಯಾವ್ದಾದ್ರು ಬಿಲ್ಡಿಂಗ್ ಲೈಸೆನ್ಸ್ ತಗೋಬೇಕು ಅಂದ್ರೆ ಕಮಿಷನ್. ಯಾಕಪ್ಪ ಅಂತ ಹೇಳಿದ್ರೆ ಇದು ಎಲ್ಲ ತನಕ ಮಂತ್ರಿ ತನಕ ಹೋಗ್ಬೇಕು ಅಂತೇಳಿ. ಹಾಗಾಗಿ ಕಮಿಷನ್ ಇದೆ, ಕರಪ್ಷನ್ ಇದೆ. ಹಾಗಾಗಿ ಕಲೆಕ್ಷನ್, ಕಮಿಷನ್ ಅಂಡ್ ಕರಪ್ಷನ್ ಅಂತ. ಇವತ್ತು ಅಬಕಾರಿ ಇಲಾಖೆಗೆ ಬರೋಣಂತೆ. ಮಾನ್ಯ ಸಚಿವರಾದ ತಿಮ್ಮಾಪುರವರು ಮೊನ್ನೆ ರೈಡ್ ಆದಂತ ಸಮಯದಲ್ಲಿ ಒಬ್ಬ ಅಧಿಕಾರಿ ಸಿಕ್ಕಾಕೊಂಡಾಗ ಉಲ್ಲೇಖ ಮಾಡ್ತಾರೆ, ನಮಗೆ ಈ ಏರಿಯಾದಿಂದ 1.8 ಲಕ್ಷ ಬರಬೇಕು, ಬಂದಿದೆ, ಇನ್ನು 1.8 ಲಕ್ಷ ಬರೋದಿದೆ, ಬಾಕಿ ಇರೋದೇ ಕಲೆಕ್ಷನ್, ಯಾವುದು ಕಮಿಷನ್ ಬರೋದಿದೆ, ಎಲ್ಲ ಸೇರಿ 3.6 ಲಕ್ಷ ಈ ಏರಿಯಾದಿಂದ ಬರೋದಿದೆ. ಅವ್ನು ನೀನ್ ನೋಡಪ್ಪ, ನೀನ್ ಕೊಡ್ಲಿಲ್ಲ ಅಂದ್ರೆ ನಿನಗೆ CL7 licence ನ ಕೊಡೋದಿಲ್ಲ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ವಿಡಿಯೋ ರೆಕಾರ್ಡ್ ಮಾಡಿದರೆ, ಆಡಿಯೋ ರೆಕಾರ್ಡ್ ಮಾಡಿದ್ರೆ, ಇದನ್ನೇನಾದ್ರು ಮಾಡಿದ್ರೆ ಇನ್ ಪರ್ಮನೆಂಟ್ ನಿನಗೆ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ ಅನ್ನೋ ಒಂದು ಧಮಕಿಯನ್ನ ಕೂಡ ಹಾಕ್ತಾರೆ. ಅವಾಗ ಅವ್ರು ಉಲ್ಲೇಖ ಮಾಡ್ತಾರೆ, ಇದು ಮಾನ್ಯ ಮಂತ್ರಿಗಳಿಗೂ ಹೋಗ್ಬೇಕು, ಎಲ್ಲರಿಗೂ ಹೋಗ್ಬೇಕು, ಆ ದುಡ್ಡನ್ನ ಯಾರು ಕಲೆಕ್ಟ್ ಮಾಡ್ತೀರಿ ಅಂತ ಈಗ ಜಗತ್ ಜಾಹೀರವಾಗಿದೆ ಅಂತ. ಈ ಅಬಕಾರಿ ಇಲಾಖೆಯಲ್ಲಿ ಕಲೆಕ್ಷನ್ ಹೆಂಗೆ? ಹಿಂದಿನ ಬಿಜೆಪಿ ಗವರ್ಮೆಂಟ್ ಗಿಂತ ಇವಾಗ 20% ದರವನ್ನ ಜಾಸ್ತಿ ಮಾಡಿದರೆ ಕಲೆಕ್ಷನ್ ಜಾಸ್ತಿ ಮಾಡೋದಕ್ಕೆ. ಮುಂಚೆ ಬಿಜೆಪಿ ಗವರ್ಮೆಂಟ್ ಇದ್ದಾಗ 32,000 ಕೋಟಿ ಆದಾಯ ಈ ಅಬಕಾರಿ ಇಲಾಖೆಯಿಂದ ಬಂದ್ರೆ, ಇವಾಗ 38,000 ಕೋಟಿಯಿಂದ 40,000 ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಅಂದ್ರೆ 6,000ರಿಂದ 8,000 ಕೋಟಿ ಬಿಜೆಪಿ ಗವರ್ಮೆಂಟ್ ಇಂದ ಕಾಂಗ್ರೆಸ್ ಗವರ್ಮೆಂಟ್ ಆದಾಯವನ್ನ ಜಾಸ್ತಿ ಮಾಡಿದ್ದಾರೆ, ಕಲೆಕ್ಷನ್ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅದೇ ತರ ಕಮಿಷನ್ ಹೇಗೆ ಅಂದ್ರೆ ಪ್ರತಿಯೊಂದು ಮದ್ಯದ ಅಂಗಡಿಯಲ್ಲೂ ಕೂಡ ತಿಂಗಳಿಗೆ 10,000ರಿಂದ 15,000 ರೂಪಾಯಿ, 20,000 ರೂಪಾಯಿ ಕಮಿಷನ್ ಬೇರೆ ಕೊಡ್ಬೇಕು. ಎಷ್ಟೇಳಿ?
10ರಿಂದ 20,000 ಏರಿಯಾ ಮೇಲೆ ಡಿಪೆಂಡ್ ಅದು. ಅದು ಕಮಿಷನ್. ಕರಪ್ಷನ್ ಹೆಂಗೆ ಅಂದ್ರೆ, ಒಂದೊಂದು ಲೈಸೆನ್ಸ್ಗೆ ಒಂದೊಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಯಾವ ರೀತಿ ಫಿಕ್ಸ್ ಮಾಡಿದ್ದಾರೆ ಅಂದ್ರೆ, ಮಿನಿ ಬ್ರೀವರಿ ಕೊಡೋದಕ್ಕೆ 2.5 ಕೋಟಿ, CL2 ಕೊಡೋದಕ್ಕೆ 1.5 ಕೋಟಿ, ಅಧಿಕಾರಿಗಳ ವರ್ಗಾವಣೆಗೆ ಅದಕ್ಕೂ ಫಿಕ್ಸ್ ಆಗಿದೆ. SR value ಹೆಂಗೆ ಸಿಮೆಂಟ್ ಕಲ್ಲು ಕಂಬಕ್ಕೆ ದೀಪ ಬೀದಿ ದೀಪಕ್ಕೆ SR value fix ಆಗಿದೆ, ಅದಕ್ಕೂ SR value fix ಮಾಡ್ಬಿಟ್ಟಿದ್ದಾರೆ. CL7ಗೆ 1 ಕೋಟಿ 25 ಲಕ್ಷ ಈ ರೀತಿ. ಆ ರೀತಿ ವರ್ಗಾವಣೆಗೂ ಫಿಕ್ಸ್ ಮಾಡಿದ್ದಾರೆ. ಉನ್ನತ ಅಧಿಕಾರಿಗೆ 1.5 ಕೋಟಿ, ಉಪನಿರ್ದೇಶಕರಿಗೆ 1 ಕೋಟಿ, ಅದರಂತ ಇನ್ಸ್ಪೆಕ್ಟರ್ಗಳಿಗೆ ಅದೊಂದು ಜಾಗದ ಮೇಲೆ ಬೆಂಗಳೂರು ಬೇರೆ, ಯಾಕೆಂದ್ರೆ ಬೆಂಗಳೂರಲ್ಲಿ ಹೈಯೆಸ್ಟ್ ಸೇಲ್ ಆಗೋದು. ಸೊ ಬೆಂಗಳೂರು ಬೇರೆ, ಮಂಗಳೂರು ಬೇರೆ, ಉಡುಪಿಗೆ ಬೇರೆ, ಮೈಸೂರಿಗೆ ಬೇರೆ ಅಂತ. ಎಲ್ಲಿಂದ ಅಂದ್ರೆ 70 ಲಕ್ಷದಿಂದ 30 ಲಕ್ಷದಿಂದ 70 ಲಕ್ಷ ತನಕನೂ ಫಿಕ್ಸ್ ಆಗಿದೆ. ಹಾಗಾಗಿ ಕಲೆಕ್ಷನ್, ಕರಪ್ಷನ್, ಕಮಿಷನ್. ಹಾಗಾಗಿ ಈ ಸರ್ಕಾರ ತೊಲಗಬೇಕು. ಭಾರತ ದೇಶದಲ್ಲಿ ಹೇಗೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲೂ ಹುಡುಕ್ಬೇಕೀಗ ಟಾರ್ಚ್ ಹಾಕಿ ಆ ರೀತಿ ಆಗಿದೆ. ಆ ರೀತಿ ಮುಂದಿನ ದಿನದಲ್ಲಿ ಕರ್ನಾಟಕದ ಜನತೆ ಅವರಿಗೆ ಪಾಠವನ್ನು ಕಲಿಸಬೇಕು. ಕಲೆಕ್ಷನ್, ಕರಪ್ಷನ್ ಅಂಡ್ ಕಮಿಷನ್ ಸರ್ಕಾರವನ್ನ ತೊಲಗಿಸಬೇಕು. ತೊಲಗಿಸಿ, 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 ತೊಲಗಿಸಿ.